ತಂದನ ತಾನಾನ ತಂದನು ತಂದೆ ನಾನಾ ಸೈ ತಂದನ್ನ ತಾನಾನ.
ದೇವರ ನಂಜುಂಡು ಲಿಂಗು
ನಂಜಾಲ ಗೂಡು ಶಿವನೇ ನಂಜಾಲ ಜಂಗಮರ ಪಾಟಾಣ ಅದು ಒಂದು ಕೈಲಾಸವಂತೆ ಎಡಚೊರಕೆ ಬಲಚೊರಕೆ ಬಾರಿ ಗುಂಡಲ ಸುತ್ತಾಲು ಒತ್ತಲಿ ತಂಬಾಡಗೇರಿ ಇಂಚರಿ ಜಾಮಾಲಪುರ ಮುಂಚೊಲಿಗೂಳೂರು ತೋಟ ಶ್ರೀಕಂಠನ ದೇವಸ್ಥಾನ ಸುತ್ತ ಮೂಡಾಲ ಗುಡಿಯೋ.
ಗೂಡು ಶಿವನೇ ದೇವೋಲೆ ಕೈಲಾಸ ತಂದನ್ನ ತಾನನ
ತಂದನ ತಾನಾನೋ ತಂದನು ತಂದೆ ನಾನಾ ಸೈ ತಂದನ್ನ ತಾನಾನ.
ದೇವರ ನಂಜುಂಡು ಲಿಂಗು
ದೇವಾಲೋಕದ ಹೆಣ್ಣು ದೇವಾಲೋಕದ ಹೆಣ್ಣು ದೇವೇಂದ್ರಾಯ ನಾಮಗಳು ದುಂಡಿಯನೇ ಎಳೆಯವಳೆ ಎಲಬಳಗಾಡ ಹಾಣೆ ಬಿಟ್ಟುಕೊಂಡು ಸ್ವಾಮಿಯು ನಡುಗಡ ನಂಜುಂಡು ಲಿಂಗು ನೂರಂದಂಕಣದ ಗುಡಿಯಲ್ಲಿ ಕುಳಿತವರೇ ಸ್ವಾಮಿಯು.
ದೇವಿರಮ್ಮ ಸೋಮಾಜಮ್ಮ ತಂದನ್ನ ತಾನನ
ತಂದನ್ನ ತಾನಾನು
ತಂದನ ತಂದೆ ನಾನಾ
ಸೈ ತಂದನ್ನ ತಾನಾನ.
ದೇವರ ನಂಜುಂಡು ಲಿಂಗು.
ಈಶ್ವರ ನಂಜುಂಡೇಶ್ವರ ಅಂತ ಯಾವ ರೀತಿ ನಾಮಕರಣ ಪಡ್ಕೊಂಡ ಅಂತ ಹೇಳೋದಾದ್ರೆ,
ಹೌದು. ಹೇಗೆ?
ಹಿಂದೆ ಜ್ಯೋತಿ ದೇವಮಾನರುಗಳೊಂದು ಕಡೆ, ರಾಕ್ಷಸರು ಒಂದ್ ಕಡೆ, ಆದಿ ಶೇಷನ್ನ ಹಗ್ಗ ಮಾಡ್ಕೊಂಡು ಪರ್ವತವನ್ನ ಮಂತ್ ಮಾಡ್ಕೊಂಡು ಸಮುದ್ರವನ್ನೇ ಕ್ಷೀರಸಾಗರ ಮಾಡ್ಕೊಂಡು ಯಾವಾಗ ಪರ್ವತವನ್ನ ಮಂತ್ ಮಾಡಿ ಆದಿಶೇಷನ ತೆಗೆದು ಕರೆದು ಕಡದು ಕರೆದು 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 ಬಂದಂತ ಮೊದಮೊದಲು ವಿಷ ಅಂತಕ್ಕಂಥದ್ದು ಉದ್ಭವ ಆದಾಗ ವಿಷ ಅಂತಕ್ಕಂಥದ್ನ ಶಿವ ವಿಷವನ್ನ ಕುಡಿದ್ರಂತೆ.
ಆ ನಿಜ. ಹೌದು. ಆ ಹೌದು. ನಿಜ. ಆ ಶಿವ. ಹೌದು.
ವಿಷವನ್ನ ಕುಡಿದು ಲೋಕವನ್ನ ಉಳಿಸೋದಕ್ಕೋಸ್ಕರ ಅವ್ರಿಗೆ ವಿಷಗಂಟ ದಸಮನ್ನ ಚೊಕ್ಕ ಭೋಜನದ ಒಡೆಯ ಗಣಪುರದ ವಾಸ ತಾಂಡುಮೂರ್ತಿ ಭೋಗು ನಂಜುಂಡೇಶ್ವರ ಅಂತ ನಾಮಕರಣವಾಯ್ತಂತೆ.
ಆ ಆ ಹೌದಪ್ಪ.
ಅಲ್ಲಿಂದ ಸ್ವಾಮಿಯವರು
ಹೌದು.
ಮುಡುಗ್ ಮುಡುಕ್ತೊರೆಯನ್ನ ಬಿಟ್ಟು ಇಲ್ಲಿ ನಂಜುಂಡೇಶ್ವರನ ಅವತಾರ ತಾಳ್ಕೊಂಡು ಕುಂತ್ಕೊಂಡ ಮೇಲೆ ಹಿಂದೆ
ನಿಜ. ಆ
ಸುರಪನ ಅಂತಕ್ಕಂಥದ್ದು ಉದ್ಭವ ಆದದನ್ನ ಈ ರಾಕ್ಷಸರು ಕುಡಿದ್ರಂತೆ.
ಹೌದು.
ಕಡೆಯಲ್ಲಿ ಅಮೃತ ಅಂತಕ್ಕಂಥದ್ದು ಬಂದಂತ ಅಮೃತವನ್ನ ಜ್ಯೋತಿ ದೇವಮಾನರು ಕುಡಿದ್ರಂತೆ.
ಶಿವ.
ಆ ಲೋಕವನ್ನ ಉಳಿಸೋದಕ್ಕೋಸ್ಕರವಾಗಿ ವಿಷಕಂಠ ವಿಷವನ್ನು ಕುಡಿದದಕ್ಕೆ ಕಂಠ ನೀಲವಾಯ್ತಂತೆ, ಅದಕ್ಕೆ ವಿಷಕಂಠ.
ಹೌದು.
ಪಾರ್ವತ ದೇವಿ ಕಂಠಕ್ಕೆ ಬಂದು ಕಂಠವನ್ನ ಹಿಡ್ಕೊಂಡ್ಲಂತೆ, ವಿಷ ಕೆಳಗಡೆ ಹೋಗ್ಬಾರದು ಅಂತ.
ಆ ಶಿವ.
ಆ ನಂಜುಂಡೇಶ್ವರ ನೆಲೆಯಾಗಿರ್ಬೇಕಾದ್ರಿ
ಹೌದು. ನಿಜ.
ಹಿಂದೆ ಮಹಿಷಾಸುರನವನು ಯಾವಾಗ ಹೆಚ್ಚಾಗೋಯ್ತು, ದ್ಯೋತಿ ದೇವಮಾರನ್ನೆಲ್ಲ ಅಟ್ಟಾಡ್ಸವನಂತೆ ಮಹಿಷಾಸುರ.
ಆ ಹೌದು. ಆಹಾ
ಅಟ್ಟಾಡಿಸ್ತಾ ಅಟ್ಟಾಡಿಸ್ತಾ ಬರ್ತಿರ್ಬೇಕಾದ್ರೆ ಮಹಿಷಾಸುರ ಓಹೋ ಈ ದ್ಯೋತಿ ದೇವಮಾನದಲ್ಲಿ ಹಂಚ್ಕೊಂಡು ಭಗವಂತನ ಮೊರೆ ಹೋದಾಗ ಬ್ರಹ್ಮ ವಿಷ್ಣು ಮಹೇಶ್ವರರು ತ್ರಿಮೂರ್ತಿಗಳು ಕುಂತ್ಕೊಂಡು ಮುಡುಕ್ತಾರೆ ಮಹಾನಂದಿ ಕೈಲಾಸ ಕತ್ತಿ ಬಸಪ್ಪನ ತೋಪಲ್ ಕುಂತ್ಕೊಂಡು ನ್ಯಾಯ ಪಂಚಾಯತಿ ಮಾಡಿದ್ರಂತೆ.
ಹೌದು. ಆ ಆ ಹೇಗೆ
ಗಂಡು ದೇವ್ರ ಕಣ್ಣಿಂದ ಮಾತ್ರ ಅವ್ನು ಸಂಹಾರ ಮಾಡಕ್ಕಾಗಲ್ಲ.
ಸಾಧ್ಯವಿಲ್ಲ.
ಆ ಗಂಡು ದೇವರಿಂದ ಮಾತ್ರ ಅವನು ಸಂಹಾರ ಮಾಡಕ್ ಸಾಧ್ಯನೇ ಇಲ್ಲ.
ಹೌದು. ಆ ಸಾಧ್ಯವಿಲ್ಲ. ಹೌದಪ್ಪ.
ಹೆಣ್ಣು ದೇವರಿಂದ ಅವನು ಸಂಹಾರ ಮಾಡಬೇಕು ಅಂತೇಳಿ ಶಾರದಾಂಬೆ ಕೇಳಿದ್ರಂತೆ.
ಹೌದು.
ಶಾರದಾಂಬೆ, ನೀನಾರು ಅವನು ಸಂಹಾರ ಮಾಡಕ್ ಹೋಯ್ತೀಯಾ?
ಏನು ಸ್ವಾಮಿ? ಆಗಲ್ಲ ಸ್ವಾಮಿ.
ಅಯ್ಯೋ ಸ್ವಾಮಿ, ನನ್ನಿಂದ ಆಗಲ್ಲ. ವೀಣಪಾಣಿಯಾಗಿ ವೀಣೆ ಒಂದು ಮಾತ್ರ ನುಡಿಸ್ತೀನಿ, ನಾ ಮಾತ್ರ ಹೋಗಲ್ಲ ಅಂದ್ರಂತೆ. ಲಕ್ಷ್ಮೀ ದೇವಿ, ನೀನಾದ್ರೂ ಅವ್ನು ಸಂಹಾರ ಮಾಡಕ್ ಹೋಗ್ತೀಯಾ?
ಸ್ವಾಮಿ ಇಲ್ಲ ಸ್ವಾಮಿ.
ನನ್ನಿಂದಲೂ ಆಗಲ್ಲ ಅಂದಾಗ ಕಟ್ಟೆ ಕಡೆಯದಾಗಿ ಶಿವನ ಪತ್ನಿಗೆ ಪಟ್ಟವ ಕಟ್ಟುತ್ತಾರೆ.
ಹೌದು. ಹೌದಪ್ಪ.
ತಂದನ್ನ ತಾನಾನ ತಂದನ್ನ ತಾನಾನು
ತಂದನ ತಂದೆ ನಾನಾ
ಸೈ ತಂದನ್ನ ತಾನಾನ.
ದೇವರ ನಂಜುಂಡು ಲಿಂಗು
ಶಿವನ ಮಡದಿಯಾದ ಶಿವನ ಮಡದಿಯಾದ ಪಟದವಳು ಪಾರ್ವತಿ ಪಟದವಳ ಪಾರ್ವತಿಗೆ ಪಟ್ಟವ ಕಟ್ಟುತ್ತಾರೆ.
ಪಾರ್ವತಿ
ಜ್ಯೋತಿ ದೇವಮಾನಗಳು ಸೇರಿ ತಂದನ್ನ ತಂದನ್ನ ತಾನಾನು
ನಾನ ತಂದನ ತಂದೆ ನಾನಾ
ಸೈ ತಂದನ್ನ ತಾನಾನ.
ದೇವರ ನಂಜುಂಡು ಲಿಂಗು.
ಯಾವಾಗ ಶಿವನು ಮಡದಿಯಾದಂತ ಪಟದವಳು ಪಾರ್ವತ ದೇವಿಗೆ ಪಟ್ಟವನ್ನು ಕಟ್ಟಿದ್ರಂತೆ.
ಹೌದು. ಆ ಬಾ.
ಅಮ್ಮ, ಈ ಕಾರ್ಯ ನಿನ್ನಿಂದ ಮಾತ್ರ ಸಾಧ್ಯವಿನಃ ಇನ್ಯಾರಿಂದ ಸಾಧ್ಯವಿಲ್ಲ ಅಮ್ಮ ಅಂದಾಗ, ಆಯ್ತು, ನಾನು ಯುದ್ಧಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಜ್ಯೋತಿ ದೇವಮಾನದಲ್ಲಿರ್ತಕ್ಕಂಥ ಶಕ್ತಿ ಸಮರ್ಥನೆ ನನಗೆ ಕೊಟ್ರೆ ಆಗ ಅವನು ಸಮ್ಮಾನಕ್ಕೆ ಹೋಗ್ತೀನಿ ಇಲ್ಲಂತೆ.
ಹೌದು. ಆ ಆ ಹೌದು.
ಯಾರು? ಪಟದವಳು ಪಾರ್ವತಾ ದೇವಿ.
ಹೌದು.
ಆಗ ನೋಡಮ್ಮ, ಹೀಗೋ ನೋಡು, ನಾವು ಶಕ್ತಿ ಸಮರ್ಥನೆಲ್ಲ ಕೊಡ್ತಾ ಇದೀವಿ ಅಂತ ಹೇಳಿ ಅವರ ಅಭಯಸ್ಥ ನೀಡಿ ಅವಳಿಗೆ ಶಕ್ತಿಯನ್ನು ಕೊಡ್ತಿರೋರಂತೆ.
ಆ ಹೌದು. ಆ ನಿಜ.
ಆ ಜ್ಯೋತಿ ದೇವಮಾನರ ಶಕ್ತಿ ಸಮರ್ಥನೆಲ್ಲ ಇಸ್ಕೊಂಡು ಅಪ್ಪ ಮುಗಿಲು ಮುಗಿಲನ್ನೇ ಕಟ್ಟಿ ಮುಗಿಲು ಮುಗಿಲನ್ನೇ ಕಟ್ಟಿ ಸಿಂಹದ ಮೇಲೆ ಸಿಂಹದ ಮೇಲೆ ಮುಹೂರ್ತ ಮಾಡಿ ಕೈಯಲ್ಲಿ ಕತ್ತಿ ಹಿಡಿದು ಶಂಕು ಜಟ್ಟಗಳ ಹಿಡಿದು ಬಿಲ್ಲು ಬಾಣಗಳ ಹಿಡಿದು ಉರಿಯಸ್ತ್ರವನ್ನೇ ಹಿಡಿದು ಯಾಮನ ಪಾಶ ಹಿಡಿದು ತನ್ನಾಯ ಸ್ವಾಮಿ ಕೊಟ್ಟ ಭಾರಿ ತ್ರಿಶೂಲ ಹಿಡಿದು ಏ ಕದನಕ್ಕೆ ಸಿದ್ಧಳಾದಳು ಪಟದವಳು ಪಾರ್ವತಿಯೋ.
ಹೌದು. ಪಡ್ಕೊಂಡು ಹೌದು. ತಿಳ್ಕೊಂಡು ತಂದನ್ನ ತಾನನ
ತಂದನ್ನ ತಾನಾನು ತಂದನು ತಂದೆ ನಾನಾ
ಆ
ಸೇ ತಂದನ್ನ ತಾನಾನ.
ಪಡೆದವಳು ಪಾರ್ವತಿ. ಹಾ
ಶಕ್ತಿ ಸಮರ್ಥನೆಯಲ್ಲಿ ಇಸ್ಕೊಂಡು ಬೆಟ್ಟ ಕೂಗಿತು ಬಿದಿರಿಗೆ, ಪಟ್ಟದ ಚಾಮುಂಡೇಶ್ವರಿ ಕತ್ತಿ ಕೂಗಿತೆ ಹ್ಮ್ ರಾಕ್ಷಸರ ಕದನಕ್ಕೆ.
ಹೌದು. ಹಾ ನಿಜ.
ಏನೋ ಬಿಟ್ಟು ಯುದ್ಧಕ್ಕೆ ಸಾರಬೇಕಾದ್ರೆ ಮೈಸೂರು ಹೋಗಿ ಏನು ಮಹಿಷಾಸುರ ರಾಣ್ಯ ಕಟ್ಕೊಂಡಿರ್ಬೇಕಾದ್ರೆ ಏನಮ್ಮ ನಮ್ಮಂದಿಗೋ ಯಾತಕ್ಕೋಸ್ಕರವಾಗಿ ಯುದ್ಧಕ್ಕೆ ಬಂದಿದೀಯ ನೀನು, ಯಾತಕ್ಕೆ ಅಂತ ಕೇಳ್ತೀಯಾ?
ಹೌದು. ಹಾ ಹೌದಪ್ಪ. ಹಾ ಹೌದು.
ನೀವೇನಾದ್ರು ನನ್ನ ಸೋಲ್ಸಿದ್ದಿ ಆದ್ರೆ, ನೀವು ನನ್ನ ಸೋಲ್ಸ್ಬಿಟ್ರೆ ನಾನ್ ನಿಮ್ಮನ್ನ ಮದುವೆ ಆಯ್ತೀನಿ ಅಂದ.
ಹಾ ಹೌದು. ಹಾ ಹಾ
ಏನು ಚಂದಕ್ಕೆ ಚಂದುಳುವಿ ಆದಂತ ಒಂದು ಹೆಣ್ಣು ನನ್ನ ಸಂಹಾರ ಮಾಡಿಬಿಟ್ರೆ, ನಮ್ಮ ಸೋಲ್ಸ್ಬಿಟ್ರೆ ಯುದ್ಧದಲ್ಲಿ ನಿಮ್ಮನ್ನ ಮದುವೆ ಆಯ್ತೀನಿ ಅಂತಾರಲ್ಲ, ಈ ಹೆಣ್ಣು ಸೋಲ್ಸೋದೊಂದು ಅಸಾಧ್ಯವೇ ಅಂತ ಹೇಳಿ ಏನು ತಾಯಿ ಯುದ್ಧಕ್ಕೆ ಕುಂತ್ಕೊಂಡ್ಲಂತೆ, ಸಿದ್ಧವಾದ್ಲಂತೆ.
ಹೌದು. ಹೌದು. ಹೌದಪ್ಪ. ಹಾ ನಿಜ.
ಮುಗಿಲು ಮುಗಿಲನ್ನೇ ಕಟ್ಟಿ ಮುಗಿಲ ಮೇಲೆ ನಿಂತ್ಕೊಂಡು ಕೈಯಲ್ಲಿ ಕತ್ತಿ ಹಿಡಿದು ಸಂಕು ಚಕ್ರಗಳಿಡಿದು ಏ ಅಪ್ಪ ಏನ್ ಕಾಳಗವನ್ನ ಮಾಡ್ತಿರ್ಬೇಕಾದ್ರೆ ಒಂದು ತೊಟ್ಟು ರಕ್ತ ಕೆಳಗಡೆ ಬಿದ್ದೆ ಮತ್ತೆ ಸಾವಿರಾರು ಜನ ರಾಕ್ಷಸರು ಉದ್ಭವ ಆಗರಂತೆ.
ಹಾ ಹೌದು. ಶಿವ ಶಿವ.
ಅಯ್ಯೋ ಏನ್ ಮಾಡ್ಲಿ, ಮತ್ತೆ ಸಾವಿರಾರು ಜನ ರಾಕ್ಷಸರು ಉದ್ಭವ ಆಯ್ತಾರಲ್ಲ, ಏನ್ ಮಾಡ್ಲಿ ಅಂತ ದುಃಖವನ್ನ ಮಾಡ್ಬೇಕಾದ್ರೆ ತಾಯಿ ದಣದು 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 ಬಂದಂತ ತನ್ನ ಹಣೆಯ ಬೆವರ ತೆಗೆದು ಕೆಳಗಡೆ ಬಿಟ್ಟಾಗ ಆ ಬೆವರಲ್ಲೇ ಒಂದು ಹೆಣ್ಣು ಉದ್ಭವ ಆಯ್ತಂತೆ.
ಹೌದು. ಹೌದಪ್ಪ. ಹೌದು. ಹೌದು. ನಿಜ.
ಆವಾಗ ನೋಡ್ದ ತಾಯಿ, ಬೆವರಲ್ಲಿ ಉತ್ಪತ್ತಿ ಆಗಿರ್ತಕ್ಕಂಥ ತಾಯಿ, ಅಯ್ಯೋ ಇವಳು ಬೆವರ ಹಣೆಯ ಬೆವರಲ್ಲಿ ಹುಟ್ಟಿದವಳು ನಾನು, ಇವಳು ನನಗ ಅಕ್ಕ, ಇವಳು ಕಷ್ಟಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ತನ್ನ ನಾಲ್ಗೆ ನಾಲ್ಗೆನೆಲ್ಲ ಬೆಟ್ಟಾದ ಬೆಟ್ಟಕ್ಕೆಲ್ಲ ಹಾಸ್ಕೊಂಡ್ಲಂತೆ.
ಹೌದು. ಹೌದು. ನಿಜ. ಹೌದಪ್ಪ. ಓಹೋ.
ಆಗ ತಾಯಿ ಏನ್ ಮಾಡ್ತಾಳೆ ಯುದ್ಧಕ್ಕೆ ಸಿದ್ಧವಾಗಿ ಆ ಕಟ್ಟಿದಳು ಕಚ್ಚೆಯ, ತಾಯಿ ಎತ್ತಿದಳು ಕತ್ತಿಯ, ಯುದ್ಧಕ್ಕೆ ತಾಯಿ ನಿಂತಾಳು.
ಹೌದು. ಏನ್ ಮಾಡ್ತಾಳೆ? ತಂದನ
ಸೈ ತಂದ ನಾನ ತಾನ ತಂದನು ತಂದೆ ನಾನ.
ತಂದನ ತಾನ
ಕತ್ತಿಯ ತಗದವಳೇ ಅವಳು ಕೊಚ್ಚಿ ಕೊಲೆಯಾಡ್ದವಳೇ, ಚಲಕಾತಿ ಆಗ ತಾಯಮ್ಮ. ತಂದ ನಾನ ತಾನ ತಂದನು ತಂದೆ ನಾನ, ಶಂಭು ತಂದ ನಾನ ತಾನ. ಏನ್ ಕತ್ತಿಯ ತಗದು ಚಲಕಾತಿ ಪಾರ್ವತ ದೇವಿ ಚಂಡ ಮುಡ್ರನ್ನ ಕೊಚ್ಚಿ ಕೊಲೆ ಆಡಲಂತೆ.
ಆ ಹೌದು.
ಆ ಬಿದ್ದಂತ ರಕ್ತವನ್ನ ಕೆಳಗಡೆ ಕೂತ್ಕೊಂಡು ಕುಡಿದ್ಲಲ್ಲ ಈ ತಾಯಿ, ಆಗ ರಾಕ್ಷಸರು ಉದ್ಭವಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು. ಆ ನಿಜ.
ಆವಾಗ ತಾಯಿ ರಾಕ್ಷಸರು ಉದ್ಭವಕ್ಕೆ ಸಾಧ್ಯವಾದ ಹೋದಾಗ ತಾಯಿ ಯಾರು ಪಟದವಳು ಚಾಮುಂಡೇಶ್ವರಿ ಪಾರ್ವತ ದೇವಿ
ಹೌದು. ಆ ಪಾರ್ವತಿ, ಪಾರ್ವತಿ ದೇವಿ. ಹೌದು.
ಬೆವರಲ್ಲಿ ಹುಟ್ಟದಂತ ತಂಗಮ್ಮ ನೋಡ್ದ.
ಆ ಹಾ
ಅವ್ವ, ನನ್ನ ಕಷ್ಟಕ್ಕೆ ನೀ ಭಾಗಿ ಆದ್ಮೇಲೆ ಹೇಳ್ತೀನಿ ಕೇಳುವ.
ಹೌದು. ಹಾ
ಬೆವರಲ್ಲಿ ಹುಟ್ಟದವಳೇ, ಬೆವರಲ್ಲಿ ಬೆಳೆದವಳೇ, ಅವ್ವ ನನಗೆ ನೀನೆ ತಂಗಮ್ಮ. ಹೇ ತಂದ ನಾನ ತಾನ
ತಂದನ ತಂದೆ ನಾನ
ಸೈ ತಂದ ನಾನ ತಾನ.
ತಂಗಮ್ಮ.
ನನ್ನ ಬೆವರಲ್ಲಿ ಹುಟ್ಟಿದವಳು, ಬೆವರಲ್ಲಿ ಬೆಳೆದವಳು ತಾಯಿ ತಂಗಿ ಉತ್ನಳ್ಳಿ ಮಾರ್ಗಿ.
ಆ ಹೌದು ನಿಜ.
ನೀನು ಉತ್ನಳ್ಳಿ ಗ್ರಾಮಕ್ಕೆ ಹೋಗಿ ನಿಲ್ಸವ, ನಾನು ನಿನಗೆ ತೇರು ತೆಪ್ಪ ಎಲ್ಲ ಸಂಭಾಗ ಕೊಡ್ತೀನಿ ಅಂತೇಳಿ ತಾಯಿ ಉತ್ನಳ್ಳಿ ಕಳಿಸ್ಬಿಟ್ಟು ತಂಗಮ್ಮನ್ನ.
ಆ ಆ ಹೌದು. ಆ
ಚಂಡ ಮುಂಡಾರ ಕೊಂದು ಚಂಡಿ ಚಾಮುಂಡಿಯಾದ
ತಂದನ್ನ ತಾನನ
ತಂದನ್ನ ತಾನಾನು
ತಂದನ ತಂದೆ ನಾನ
ಸೈ
ತಂದನ್ನ ತಾನನ ತೆಲಗತೆ ಚಾಮುಂಡಮ್ಮ.
ಮೈಸಾಪುರ ಎಂಬ ಮಹಿಷ ಮಂಡಲವೆಂಬ ಮೈಸೂರ ಮಹಾತಾಯಿ ಮೈಸೂರು ಅಂತೇಳಿ ನಾಮಕರಣ ಪಡ್ಕೊಂಡು ರಾಜ ರಾಜೇಶ್ವರಿಯಾಗಿ ರಾಜ ಪರಮೇಶ್ವರಿಯಾಗಿ ರಾಜರ ಮನಸ್ಥಾನಕ್ಕೆ ಮನದೇವತಿ ತಾನಾದ
ತಂದನ್ನ ತಾನನ
ತಂದನ್ನ ತಾನಾನು
ತಂದನ ತಂದೆ ನಾನ
ಸೈ ತಂದನ್ನ ತಾನಾನ.
ತೆಲಗತಿ ಚಾಮುಂಡಮ್ಮ.
ಚಂಡ ಮುಂಡ್ರಕೊಂಡು ಚಂಡಿ ಚಾಮುಂಡಿಯಾಗಿ ಮೈಸೂರು ಮಹಾರಾಜರ ಮನೆಯ ಒಕ್ಕಲ್ ಪಡ್ಕೊಳ್ಳತ್ತಿ ಚಲಕಾತಿ ಚಾಮುಂಡೇಶ್ವರಿ.
ಆ ಹೌದು.
ಅಲ್ಲಿಂದ ರಕ್ತವೆಲ್ಲ ಮಡುವಾಗಿರ್ಬೇಕಾದ್ರೆ ಏನು ತಾಯಿ ಸ್ನಾನ ಮಾಡ್ಬೇಕು ಅಂತ ಕಪ್ಪನಿ ಒಳೆ ಒಳಗೆ ಸ್ನಾನ ಮಾಡಕ್ಕೆ ಬರ್ತಿರೋಳಂತೆ.
ಆ ನಿಜ. ಹೌದು.
ಹೇಗೆ ಅವ್ವ ಉಕ್ಕುಡದ ರೋಡುಗಾಡಿ ಕಣ್ಕೊಳದ ಆದಿಗಾಣೆ ಅವ್ವ ಮುಳ್ಳೂರ್ ಕಡೆಗಾಣೆ ಬರ್ತ
ಆ ತಾಳೇ
ಸೈ ತಂದ ನಾನ ತಾನ
ತಂದನ ತಂದೆ ನಾನ
ತಂದ ನಾನ ತಾನ.
ಮುಂದೆ.
ಹಲ ಹಲಕಿ ಜಲ ಜಲಕಿ ಎಣ್ಣೆ ಒಣೆ ಎಳಿತಿರ್ಬೇಕಾದ್ರೆ ಜುಳ್ ಜುಳ್ಳಿ ಅಲ್ಲದ್ರೊಳಗಡೆ ಹೋಗಿ ಎಳ್ಳಲಿಕ್ಕೆ ಜಲ್ ಜಲಕಿ ಸ್ನಾನ ಮಾಡ್ಬೇಕಾದ್ರೆ ರಕ್ತ ಕೋಡಿ ಕಟ್ಕೊಂಡ್ರಿ ಅದಂತೆ.
ಶಿವ ಶಿವ.
ಈ ನಂಜಪ್ಪ ನೋಡದ್ನ, ಓಹೋ ಮಲ್ಲನ ಮೂಲೆಯಲ್ಲಿರ್ತಕ್ಕಂಥ ಬಸವಣ್ಣನಿಗೆ ಆಗ್ಬಿಡ್ತಪ್ಪ.
ಹಾ
ಈ ತರ ಬರ್ತದಲ್ಲ ರಕ್ತ ಕೋಡಿ ಕಟ್ಕೊಂಡು ಅಂತ ಬಂದ್ ನೋಡಿದಾಗ ಇವಳು ಕತ್ತಿ ಕಟ್ಕತ್ತಿ ಗಂಡನ ತೊಳೆತಿಲ್ಲಲ್ಲ ನೋಡ್ದ.
ಹೌದು. ಓಹೋ.
ಓಹೋ, ಇವಳು ಹಿಂದೆ ನೋಡಿದ್ರೆ ಜಡಮುಡಿರೋದ್ ನೋಡಿದ್ರೆ ಒಳ್ಳೆ ಹೆಣ್ಣಿನ ರೂಪು, ಇವಳು ರಕ್ತ ಮೆತ್ತಿರೋದ್ ನೋಡ್ರೆ ಒಳ್ಳೆ ಗಂಡಸನ್ ರೂಪ ಅದಲ್ಲ.
ಆ ಹೌದು, ನಿಜ. ಹೌದಪ್ಪ.
ಏನೇ ಆದ್ರೂ ನೋಡ್ಬೇಕು ಅಂತ ನಡ್ಗ ನಂಜುಂಡೇಶ್ವರ ಒಂದು ತುಂಡದಲ್ಲಿ ಹಿಡ್ಕೊಂಡು ಗಡ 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 ನಡಿಕೊಂಡು ಯಾರವ್ವ ಇಲ್ಲಿ ಕಪನಿ ಒಣೆ ಒಣಗೆ ಸ್ನಾನ ಮಾಡೋಣೆ.
ಹೌದು ಹೌದು
ಚಾಮುಂಡೇಶ್ವರಿ ಗಕ್ಕನ್ ಕಂಡ್ಬಿಟ್ಟು ಅಲ್ಲ ನಿಂತ್ಕಳೆ, ಅಲ್ಲೇ ನಿಂತ್ಕಳೆ, ಅಲ್ಲೇ ನಿಂತ್ಕಳೆ, ಅಲ್ಲೇ ನಿಂತ್ಕಳೆ ಅಂದಂತೆ. ನಾನು ಸ್ನಾನ ಮಾಡ್ತೀನಿ ಅಲ್ಲೇ ನಿಂತ್ಕಳೆ ಅಂದಾಗ ಅವ್ವ ಕಣ್ಣೆರಡು ಕಾಣಲ್ಲ, ಕಿವಿ ಎರಡು ಕೇಳಲ್ಲ, ಗರ್ಣಾಪುರಿಗೆ ದಾರಿ ಗೊತ್ತಿಲ್ಲ, ಸ್ವಲ್ಪ ದಾರಿ ತೋರ್ಕೊಳವ ಅಂದಂತೆ.
ಹೌದು, ನಿಜ.
ಯಾರು? ನಂಜಪ್ಪ.
ಹೌದು ಹೌದು
ಯಾವಾಗ ಕೇಳಿದ್ನು, ಅಯ್ಯೋ ಮುದುಕ ಪಾಪ, ಇವನ್ ನಾನೇನ್ ಮಾಡೀನು, ಮುದುಕನು ಸ್ವಲ್ಪ ಸಹಾಯ ಮಾಡ್ಬೇಕು, ಭಯ ತೋರಿಸ್ತೀನಿ ದಾರಿ ಅಂತೇಳಿ ಬಂದಲ್ಲ.
ಹೌದು, ನಿಜ. ಹೌದು
ಕೈಯ ಹಿಡ್ಕೊಂಡಂತ ಹಿಡ್ಕೊಂಡಾಗ್ಲೇ ನಂಜಪ್ಪನ ಮೈ ಝುಮ್ ಅಂದ್ಬಿಡ್ತು.
ಹೌದು
ಏನ್ ಬಂದವ ಕುರಿ ಮರಿ ಗಂದಾಗ ಮೇಲ್ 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 ಬಂದವ.
ಹೌದು,
ಒಳೆ ಹಚ್ಚಗಂಟ ಕುರಿ ಮರಿ ಮೇಲ್ ಮೇಲ್ ಹೋಯ್ತದಂಗ ಹೋದಂತೆ.
ನಿಜ.
ಹೋಗಿದೆ ನೋಡಯ್ಯ, ಗರ್ನಾಪುರಿಗೆ ದಾರಿ ಹೋಗಯ್ಯ ಅಂತ ಕೈ ಹಿಂಗ್ ತೋರ್ದಾಗ ಚಾಮುಂಡೇಶ್ವರಿ ಮುಂದೆ ಜೀರ್ಗ ಹಿಡಿದು ನುಲ್ದು ನಿಲ್ಸ್ಕೊಂಡಂತೆ ನಂಜಯ್ಯ.
ಆ ಹೌದು. ಆ ಆ ಹಾ
ಬಿಡ್ಬಿಡಯ್ಯ. ಆ ಕಡೆ ನೋಡಿದ್ರೆ ಒಳ್ಳೆ ಜೀವ ಗುದ್ದುರೆ ಗುದ್ರೆ ಗು ಜೀವ ಹೋಗೋನಾಗಿದ್ದೆ, ಜಿಟ್ಟಿದ್ರೆ ಜೀವ ಹೋಗೋನಾಗಿದ್ದೆ, ಗುದ್ರೆ ಪ್ರಾಣ ಹೋಗೋನಾಗಿದ್ದೆ ಮುಂಡೆ ಮಗನೇ.
ಆ ಹೌದು, ನಿಜ. ಹೌದು
ಇಲ್ಲಿಗೆ ಬಂದ್ಮೇಲೆ ನಾನು ಹಿಡ್ಕೊಂಡು ಕೈ ಹಿಡಿತೀಯಲ್ಲ ಬಿಡಯ್ಯ ಅಂದಾಗ, ಎಣ್ಣೆ ಎಣ್ಣೆ ನೀನ್ ಅಂದ ನೋಡಿ ನಾ ಬಂದಿ, ನಿನ್ ಚಂದ ನೋಡಿ ನಾ ಬಂದಿ, ಮೊದಲು ನೀ ಯಾರು ಹೇಳೆಣ್ಣೆ ಅನ್ನ.
ಹೌದು. ಏನಯ್ಯ?
ಓಹೋಯ್ಯೋ, ಇವನ್ ಅಂದ ನೋಡಿ ನಾ ಬಂದಿ, ನಿನ್ ಚಂದ ನೋಡಿ ನಾ ಬಂದಿ ಅಂತೀಯಲ್ಲಯ್ಯ.
ಆ ಹೌದು.
ನಾನಯ್ಯ ಮಾವನೂರ್ ಲಿಂಗಾಯನ ಮೈಕ ಮೈಕಾಂತಿ ಚಾಮುಂಡೇಶ್ವರಿ ಕಾಣಯ್ಯ ಅಂದಂತೆ. ಏನೇನೆ ಏನೇನೇನೇನೆ ಮಾವನೂರ್ ಲಿಂಗಾಯನ ಮಗನೇ ಹೇಳ್ತೀನಿ ಕೇಳಮ್ಮಿ.
ಹೌದು ಕಣಯ್ಯ.
ಆ ಮಾವನೂರು ಲಿಂಗಯ್ಯ ನನಗೆ, ಮಾವನೂರು ಲಿಂಗಯ್ಯ ನನಗೆ ಸ್ವಂತ ಸ್ವಾದಾರ ಮಾವ ಅತ್ತೆಯ ಮಾವನ ಮಗನೇ ನಾನು, ನನಗೆ ನೀ ಸಲಹಾ ಬೇಕು, ನಿನಗೆ ನಾ ಸಲಹಾ ಬೇಕು ಅಂತೇಳಿ ನಂಜುಂಡಲಿಂಗು ಆಳ ಕತ್ತಿನ ಮಾಲೆ ತೆಗೆದು ತನ್ನ ಕತ್ತಿಗೆ ಹಾಕೊಂಡು, ತನ್ನ ಕತ್ತಿನ ಮಾಲೆ ತೆಗೆದು ಆಳ ಕತ್ತಿಗೆ ಹಾಕೊಂಡು, ಕಲ್ಲನ್ನೇ ಒತ್ತಿಕೊಂಡು ಹುಲ್ಲನ್ನೇ ಕಚ್ಚಿಕೊಂಡು ಗಂಗಾ ಮುಟ್ಟು ಸತ್ಯ ಮಾಡಿ, ಲಿಂಗ ಮುಟ್ಟು ಸತ್ಯ ಮಾಡಿ, ಬಲಗೈ ಭಾಷೆಯ ಕೊಟ್ಟು ಕಪನಿ ಅವಣೆಯ ಒಣಗೆ ಇಬ್ಬರುವೆ ಜೋಡಿಯಾದ್ರು.
ಮಗಳೇ ನೀನು ತಂದನ್ನ ತಾನನ
ತನ್ನೆಲ್ಲ ತಾನಾನು
ತಂದನ ತಂದೆ ನಾನ.
ನನ್ನ ತಾನನ ದೇವನ್ ತಂದೆ ನಾನ.
ಯಾವಾಗ ಬಲಗೆ ಭಾಷೆ ಕೊಟ್ಟು ಕಳಗಿಸ್ನ.
ಹೌದು, ನಿಜ.
ಕಳಗಿಸ್ದಾಗ ಏನ್ ತಿಂಗಳ ಮೇಲೆ ಹದಿನೈದು ದಿನ ಆಗೋಯ್ತು.
ಹೌದಪ್ಪ, ನಿಜ.
ಚಾಮುಂಡೇಶ್ವರಿ ಹೋಗಿ ಏನು ಮಾಡಿದ್ರಿ ಮಧ್ಯದಲ್ಲಿ ಮನೆ ಕಂಡು ಬಹಳ ಯೋಚನೆ ಮಾಡ್ತಿರೋನಂತೆ.
ಹೌದು, ಹಾ, ಹೇಗೆ?
ಹೇಗೆ ಒಟ್ ನೋವು ಬಂದವರಂಗೆ ಹೊರಳಾಡ್ತಾ ಮನಗವನಲ್ಲೋ ತಂದನ್ನ
ಹಾ, ತಾನನ
ತಂದನ್ನ ತಾನಾನು
ತಂದನ ತಂದೆ ನಾನ.
ಸೈ ತಂದನ್ನ ತಾನಾನ.
ದೇವರ ನಂಜುಂಡೋಲಿಂಗು.
ಒಟ್ನೋ ಬಂದವರಂಗೆ ಉರುಳಾಡ್ತಾ ಉರುಳಾಡ್ತಾ ಮನಗಿರ್ಬೇಕಾದ್ರಿ ಯಾಕೆ ಸ್ವಾಮಿಗಳು ಒಟ್ನೋ ಬಂದವರಂಗೆ ಉರುಳಾಡ್ತಾ ಮನಗಿದಿರಿ ಅಂತ ಕೇಳಿದ್ರಂತೆ.
ನಿಜ.
ದುಂಡಿ ದೇವಿರಮ್ಮ ಎಳೆ ಸೋಮಾಜಮ್ಮ ಎಣ್ಣೆ ಪಾಪ ಪಟ್ಟದ ಚಾಮುಂಡೇಶ್ವರಿ ಯುದ್ಧವನ್ನ ಮಾಡ್ಬೇಕಾದ್ರೆ ರಾಕ್ಷಸರ ಕತ್ತಿ ಏಟು ಒಂದು ಬೆನ್ನಿಗೆ ಬಿದ್ದುಬಿಟ್ಟು ಬೆನ್ಪಲ್ಲಿ ರೋಗ ಬಂದ್ಬಿಟ್ಟಿದಂತೆ.
ಆ, ಹೌದು. ಆ ಆ, ಹೌದು, ನಿಜ. ಹೌದು
ಪಾಪ ನೀನೇ ವೈದ್ಯನಾಥೇಶ್ವರ, ನೀ ಬರ್ದೇ ಅವಳು ಕಷ್ಟ ವಾಸಿ ಮಾಡಕ್ಕಾಗಲ್ಲ ಅಂತ ಹಸಿರು ಔಷಧಿ ತಕ್ಕೊಟ್ಟು ಅವಳ ರೋಗ ಕಾಪಾಡ್ಬೇಕು ಬನ್ನಿ ಅಂತ ನನಗೆ ಹೇಳಿ ಕಳ್ಸವ್ರಿ.
ಹೌದು. ಆ, ಹೌದಪ್ಪ.
ಆ ನೀವು ಹಸ್ರೌಷಧಿ ತಕೊಂಡ್ ಬರಕ್ ಹೋಗ್ಬೇಕು. ಅಯ್ಯೋ ಪಾಪ, ಹೋಗಿದ್ ಬರೋ ಹಸ್ರೌಷಧಿ ತಕೊಂಡು ಅಂತ ಹೇಳಿ
ಆ ಆ,
ಪತಿ ದೇವರಿಗೆ ವಿಳ್ಯವನ್ನ ಕೊಟ್ರಂತೆ.
ನಿಜ.
ಹೇಗೆ? ಅಯ್ಯ ಕತ್ರಸ್ತ ಕಳ್ಳಡಿಕೆ ಉತ್ತರಿಸ್ತ ಬಿಳಿಯಾಲೆ ಅಪ್ಪ ಬ್ಯಾಲ್ಕಾಯಿನ ಗಾತ್ರ ಕೆರ ಸುಣ್ಣ ಸೈ ತಂದ ನಾನ ತಾನ
ತಂದನ ತಂದೆ ನಾನ ತಂದ ನಾನ ತಾನ ತಂದೆ
ಕತ್ತರಿಸ್ತ ಕಳ್ಳಡಿಕೆ ಅಯ್ಯೋ ಉತ್ತರಿಸ್ತ ಬಿಳಿಯಾಲೆ ಹೇ ಬ್ಯಾಲ್ಕಾಯಿನ ಗಾತ್ರ ಕೆರ ಸುಣ್ಣ ತಂದ ನಾನ ತಾನ ತಂದನು ತಂದೆ ನಾನಾನ ತಂದ ನಾನ ತಾನ.
ತಂದೆಯೋ.
ಯಾವಾಗ ನಂಜಪ್ಪ ಮೂರ್ ಹೆಜ್ಜೆ ಕೊಟ್ಟಂದಂತೆ ಮೈಸೂರಿಗೆ, ಮೂರ್ ಹೆಜ್ಜೆ ಕೊಟ್ಟು ಅಂದಲ್ಲ.
ಹೌದು, ನಿಜ. ಹೌದಪ್ಪ,
ಆಗ ಬಾಕಲ್ ತಟ್ಟದಾಗ ತಾಯಿ ಚಾಮುಂಡೇಶ್ವರಿ ಪಟ್ಟೆ ಮಂಚಾವ ಇಳಿದು ಪಟ್ಟೆ ಮಂಚಾವ ಇಳಿದು ಬಿಲ್ಲಿ ಪಾದಾವ ಮಡಗಿ ಬಾಗುತ್ತ ಬೊಳಕುತ್ತ ತೂಗುತ್ತ ತೋಳಕುತ್ತ ವಜ್ರದ ವಾಲೆ ತೆಗೆದು ಗಂಡ ನಂಜಪ್ಪ ನವಳ ಮನೆ ಒಳಗೆ ಕರ್ಕಂಡ್ಲಂತೆ.
ಹೌದು, ನಿಜ. ತಂದನ್ನ ತಾನನ
ತಂದನ್ನ ತಾನಾನು
ತಂದನ ತಂದೆ ನಾನ
ಸೈ ತಂದನ್ನ ತಾನಾನ.
ಜಲಗಾತಿ ಚಾಮುಂಡಮ್ಮ.
ಹಾಲು ಹಣ್ಣು ಊಟ ಮಾಡಿ ಜೇನು ಸಕ್ಕರೆ ಸಬದು ತಾಂಬೂಲ ಹಾಕೊಂಡು ಮಲಗಿರ್ಬೇಕಾದ್ರೆ ನಂಜಪ್ಪ ಇಲ್ಲಿ ಬಂದು ಆರಾಮಾಗಿ ಮಲಗವನೆ.
ಹೌದಪ್ಪ, ನಿಜ, ಹೌದು,
ಚಾಮುಂಡೋ ಅಂದಿಗೆ ಮಲಗಿರ್ಬೇಕಾದ್ರೆ ಒಂದು ವಾರ ಆಯ್ತು, ಹದಿನೈದು ದಿನ ಆಯ್ತು, ಇಪ್ಪತ್ತು ದಿನ ಆಯ್ತು, ಇಪ್ಪತ್ತೈದು ದಿನ ಆಯ್ತು, ಮೂವತ್ತು ದಿನ ಒಂದು ತಿಂಗಳಾಯ್ತು, ತಿಂಗಳ ಮೇಲೆ ಹದಿನೈದು ದಿನ ಆಗೋಯ್ತು.
ನಿಜ, ಹೌದು, ಹಾ, ಹೌದು, ಹಾ,
ಅನುಮಾನ ಬರದೇ ಇರುತ್ತೆ.
ಬಂದೇ ಬರುತ್ತೆ.
ಅಲ್ಲ ಎಲ್ಲ ಎಲ್ಲ ಅಕ್ಕ ದುಂಡಿ ದೇವಿರಮ್ಮ, ಅಕ್ಕ ನೇ ದುಂಡಿ ದೇವಿರಿ, ನಮ್ಗಂಡನ್ ತಿನ್ಕಣವ.
ಏನಕ್ಕ ಏನಕ್ಕ ಆ ಏನಕ್ಕ,
ಹೋಗಿ ತಿಂಗಳ ಮೇಲೆ ಹದಿನೈದು ದಿನ ಆಯ್ತಲ್ಲಮ್ಮಿ, ಇನ್ನು ಬರದೆ ಅವನಲ್ಲ, ಓ ಕರ್ಕ ಬರ್ತೀನಿ ಅವನ ಹೋಯ್ತೀನಿ ಅಂತ ಹೇಳಿ ಯಾರು ಯಾರು ದೇವಿ ದುಂಡಿರಮ್ಮ,
ಹೌದು, ನಿಜ, ಆ ನಿಜ,
ಅವ್ವ ಬರ್ತೀನಿ ಕಾಣೆ ಅಂತೇಳಿ ತಾಯಿ ನಂಜನಗೂಡ ಬಿಟ್ಟು ಬೆಟ್ಟವ ಹತ್ತುತ್ತಾ
ಹೌದು, ಹೌದು. ಬೆವರನ್ನೇ ಒರೆಸುತ್ತ
ಅವ್ವ ಸಾಗಿ ಬರ್ತವಳ್ಳೆ ಮೈಸೂರಿಗೆ. ಹೇ ತಂದ ನಾನ ತಾನ,
ತಂದನ ತಂದೆ ನಾನ
ಹೇ ತಂದ ನಾನ ತಾನ,
ಅಂತೆಯ
ಬೆಟ್ಟವ ಹತ್ತುತ್ತಾ ತಾಯಿ ಗುರುಬೇವರ ದೇವರುತ್ತ ಅಪರಂಜಿ ಮಂಡೇವದರುತ್ತ ತಂದ ನಾನ ತಾನ ತಂದನು ತಂದೆ ನಾನ ತಾಯಮ್ಮ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.